ಛ ಛ, ಎಂತ ಕೆಲಸ ಮಾಡಿದಿಲಿ ನಾಗ್ಯಾ, ಎಂತ ಕೆಲಸ ಮಾಡಿದಿಲಿ ನಾಗ್ಯಾ, ಎಂತ ಕೆಲಸ ಮಾಡಿದಿ? ಯಾರನ? ಆ ಯಾರ್ ನಾನು?
ಯಾರ್ಲಿ ಅವ್ರು?
ಏ ಸುಮ್ಮನಿರ್ಲಿ, ಸೌಕತ್ತಲ್ಲಿ ಕೆಟ್ಟೈತಿ, ನಕಲಿ ಮಾಡಬೇಡ.
ಈ ಇಡೀ ಊರಾಗ ಈ ಊರ್ ಮಂದಿ ಕೈಯಾಗ ಬದಿ ಕುಳ್ದಾವ ಸುಪಾರಿ ಕಿಲ್ಲರ್ ನಾನ ಒಬ್ಬವಲಿ. ಛೆ, ಅದು ನೀ ನಂಗ 3 ದಿನ ಹಿತ್ತಲ ಬಾಗ್ಲ ಕಾದಿಸಿದಲ್ಲಿ.
ಸೌಕರ ಚೂರು ಮಿಸ್ಟೇಕ್ ಆತ್ರಿ.
ಚೂರಲ್ಲಲ್ಲಿ ಅದ ಬಾಳ ಮಿಸ್ಟೇಕ್ ಅದ. ಕಾದಿದ್ದಕ್ ಬೇಜಾರಿಲ್ಲ ನನಗ. ಅದ ತಿನ್ನುದು ಹೇಳುದು ಹಲ್ ತಿಕ್ಕು ಎಲ್ಲ ಅಲ್ಲೇ ಮಾಡಿಸ್ಬಿಟ್ರೆ ಅಲ್ಲಿ ನನಗ. ಆ ಗಟ್ರ ದಂಡಿಗೆ ಕುಂದ್ರಿಸಿ ಕಾಯಕ್ ಹಚ್ಚಿದ್ಲೆ ನೀವು ನಂಗ. ಆ ಗಟ್ರ ವಾಸನೆಗೆ ಬಂದಿತ್ತೆಲ್ನು ಇನ್ನೂ ಹೋಗೋದ್ಲೆ ನನ್ಗ.
ಸಾವ್ಕಾರ, ಅನಾಸಿನ ಗುಳಿಗೆ 2 ರೂಪಾಯಿ ಜಂಡು ಬಾಮ್ ತರ್ಲಿ ಸಾವ್ಕಾರ?
ಚಲೋ ನೆನ್ಪ್ ಮಾಡಿದ್ ನೋಡ್ಲೆ, ತುಂಬ ಹೋಗ್ ಪಟ್ಟನ ಜಲ್ದಿ ಹೋಗ.
ಸಾವ್ಕಾರ, ಚಿಲ್ಲರ್ ಇದ್ರ ಕೊಡ್ರಿ.
ಅವಂಗ ನನ್ನ ಹೆಸರು ಕೊಡ್ತಾನ, ತೊಂಬರೋಗ್ಲಿ ಇಲ್ಲಿ.
ಆಯ್ತು. ಅವನು ಯಾವಾಗ ಕೊಡ್ತಾನ ಏನ್? 15,000 ರೂಪಾಯಿ ಆಗೈತ್ ಬಾಕಿ. ಅಂಗಡಿಯಾರ ಕೇಳ ಅಂತಾರ, ಇನ್ನೂ ಕೊಡುವಲ್ಲ.
ಎಂತ ನಾಚಿಗೆಟ್ ಜೀವನ ಅಲ್ಲಿ ನಾಗ್ಯ ನಮ್ದು. ಇವೆಲ್ಲ ಕಸ್ಟಮರ್ ಗುರ್ತಾದ್ರ ಯಾವ ಕೊಡ್ತಾನೆ ನಮಗ ಡೀಲ್? ಆ ನಾಗ್ಯ ಏನಾಕೈತ್ಲೇ ನಾಗ್ಯ, ನಮ್ಮ ಮರ್ಯಾದೆ ಹಿಂಗಾದ್ರ? ಆ
ಎಲ್ಲಾ ಶಬ್ದನ ಮಾಡಿದ್ದು ಸೌಕರ, ನಾ ಏನ್ ಮಾಡಿಲ್ರಿ.
ಸುಮ್ಮಿರ್ಲಿ ಮಂಗನ್ಕೆ, ಅವ ಇಲ್ಲ ಅಂತಂದ ಎಲ್ಲ ಅವನ ಮ್ಯಾಗ ಹಾಕ್ತೇನೆ.
ಹಂಗಲ್ರಿ ಸೌಕರ, ನಾ ಹಿತ್ತಲ ಬಾಗ್ಲ ಕಾಶಿಂ ಬಿಡ್ರಿ, ಒಪ್ಕೊಂತೀನ್ರಿ ನಾ. ಶಬ್ಬ್ಯಾಗ ಏನಾಗಿತ್ರಿ ಸೌಕರ, ಕೈಯಾಗ ಸಿಕ್ಕಿದ್ನಲ್ಲ ಅವ.
ಎಂತ ಚಂದ ಇದ್ರಿಗೆ ಸಿಕ್ಕಣ್ರಿ ಅವ. ಕೇಳಾಕ್ ಕುಂತಾನ ಯಾರ್ಲಿ ನೀವು ಅಂತ. ಅವ ಶಬ್ಯ ಪಟ್ಟನ ಕೈ ಹಿಡ್ದ್ ಲಟ್ಟನ ಮುರಿದ್ನಂದ್ರ ಡೀಲ ಮುಗಿದ್ ಹೋಗ್ಬಿಡ್ತಿತ್ರಿ ಸೌಕಾರ.
ಆ ಕೆಲ್ಸ ನೀನ ಮಾಡ್ಬೇಕಿತ್ತು ಮಗನ, ಅವಂಗ ಯಾಕೆ ಹೇಳ್ತಿ?
ನೋಡಿದಿಲ್ರಿ ಸೌಕಾರ, ಪೈಲ್ವಾನ್ ಇದ್ದಾಗಿದ್ದಾವ. ಹಂಗ ನೋಡಿದ್ರಿಲ್ರಿ ಸೌಕಾರ, ಹೆದರಿಕೆ ಬಂದ್ಬಿಡ್ತ್ರಿ ನಮ್ಗೆ.
ಭಯ ಭಯ ಭಯ. ಈ ಫೀಲ್ಡ್ ಒಳಗ ಸಣ್ಣವದಾನ ಅಂತ ಹೇಳಿ ಸುಮ್ಮನೆ ಬಿಡಬಾರ್ದ, ದೊಡ್ಡವದಾನ ಅಂತ ಹೇಳಿ ಹಿಂದಕ್ಕ ಸರಿಬಾರ್ದಲೇ ನಾಗ್ಯಾ, ಹಿಂದಕ್ಕ ಸರಿಬಾರ್ದ.
ಏ ಬಿಡ್ರಿ ಸೌಕಾರ, ಹುರುಪ್ ಎಬ್ಸ್ ಕರ್ಕೊಂಡಿಕ್ಕಿರಿ ನೀವು. ಅಲ್ಲಿ ಅಟ್ಯಾಕ್ ಮಾಡೋ ಮುಂದ ನಮ್ ಮುಂದ್ ಬಿಟ್ಟು ನೀವು ಹಿಂದ್ ಸರ್ದ್ ಬಿಡ್ತೀರಿ.
ಹಂಗಲ್ಲಲ್ಲಿ ಅದ ಇನ್ನೊಂದ ಬ್ರಾಂಚ್ ಹಾಕಿದ್ರ ಅಲ್ಲೆಲ್ಲಾ ನಿಮ್ಗ ಮ್ಯಾನೇಜರ್ ಮಾಡ್ಬೇಕಂತ ಮಾಡಿ ನಾನು ಕಲ್ಕೋಲೆ ಅಂತ ಹೇಳಿ ಅದಕ್ಕ ನಿಮ್ಗ ಮುಂದ್ ಬಿಡ್ತೇನೆ.
ಆ ಒಂದ ಗುಮ್ಟಿ ಕಟ್ ಪಕಡಿ ಗುದ್ದಿದ್ನಂದ್ರ ನೀವ್ ಹೇಳಿ ಡೈಲಾಗ್ ಎಲ್ಲಾ ನೆನಪಾರ್ತೀರಿ ನಾವು.
ಹಂಗಲ್ಲ ಏನಾಗ್ಯಾದ,
ನೀ ಸೌಕಾರ ಹೊಡ್ ತಗೋತೀರನ್ರಿ?
ಬೇಷ್ ಬಂದಿ ಬಾಲೆ ನೀ ಇಲ್ಲಿ.
ನಿಮ್ ಹುಡುಗ ಕಳ್ಸ್ರಿಪ್ಪ, ನಿಮ್ ಕಡೆ ಬರಾಕ್ ಹೆದರ್ಗಾಕತ್ ನನಗ.
ಹೌದನ? ನಾಗ್ಯಾ, ನನ್ ಕಡೆ ಚಿಲ್ಲರ್ ಇಲ್ಲ, ಬಟ್ ಡಿಸ್ಕೊಂಡ್ ಹೊಡೆದ್ ಕಾಸ್ಲಿ ಅವಂಗ.
ಯಪ್ಪ ಪಡ್ ಕಳ್ಸ್ಕೊಂತಾರ್ಲಿಪ್ಪ ಇವ್ರ.
ಲೇ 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 ಲೇ. ಏ ಓಡೋಗ್ಬಿಟ್ನ ಅಲ್ಲಿ ಅವ, ಒಟ್ಟ ನಂದ.
ಆ ಬಿಡ್ರಿ ಸೌಕಾರ, 10 ರೂಪಾಯಿ ಪಡ್ಡಿನ ಸಂಬಂಧ ಪವರ್ ತೋರ್ಸಕ್ ಹೋಕ್ಕಿರಿ.
ಮಾತಾಡ ಮಾತಾಡ ಮಗನ, ಇದೊಂದು ಡೀಲ್ ಮುಗಿಲಿ ಮಾಡ್ತೀವಿ.
ಆ ಎಲ್ಲಿ ಮುಗಿತೈತ್ ಬಿಡ್ರಿ ಸೌಕಾರ. ಮೊದ್ಲ ಪೈಲಾನ್ ಇದ್ದಂಗ ಅದನ್ರಿ ಅವ, ಹಾಕೊಂಬಾರ್ದು ನಾನೆಲ್ಲ ಮೈಕೈ ನೋವು ಎಲ್ಲ ನೋವು ಹಾಕವು.
ಬಾ, ಇದೊಂದು ಡೀಲ್ ಮುಗಿಸಿ. 2 ಲಕ್ಷ ಅಲ್ಲ 3 ಲಕ್ಷ ಹೋಲ್ ಅದ. ನಿಮ್ಮಿಬ್ರಿಗೂ ಜಪಾನ್ ಕಳಿಸಿ ಸ್ಪೆಷಲ್ ಟ್ರೈನಿಂಗ್ ಕೊಡಿಸ್ತೀನಿ.
ಎದ್ರದಿರಿ ಸೌಕಾರ?
ನಿಮ್ಗೆ ಎಲ್ಲಿ ಹೊಡೆದ್ರು ಪೆಟ್ಟು ಬೀಳಬಾರ್ದು, ಹೊಟ್ಟಿಗೆ ತಲಿಗೆ ಪಕಡಿಗೆ ಅಂತ ಮಾರ್ಷಲ್ ಆರ್ಟ್ಸ್ ಕಲಿಸ್ತೇನೆ ನಾನು ನಿಮಗೆ.
ಮತ್ ಬೀಜಿಕ್ರಿ
ಹಾ,
ಇಲ್ಲಿಂದ ತೆಳಗ್ರಿ.
ಅದಕ್ಕೂ ಅದಕ್ಕೂ
ಈ ಡೀಲ್ ಮುಗಿದ್ ಗುಟ್ಲೆ ಮರ್ದಿವ್ಸನ ಜಪಾನಿಗೆ ಕಳ್ಸ್ಬೇಕ್ ನೋಡ್ರಿ ನಮಗ.
ಹಾ ಆಯ್ತು ಆಯ್ತು.
ಮನ್ನಿದರ ಫೇಲ್ ಆತ. ಈಗ ಹೆಂಗ ಪ್ಲಾನ್ ಮಾಡಿ ಹಾರಿಸ್ಬೇಕ್ಲೆ ಅವಂಗ?
ಸೌಕಾರ, ಯಾರ ಇಲ್ಲಿ ಜಗದಾಗ ಕರಿತೀನ್ರಿ, ಅವ್ನ ಪಾರ್ಸಲ್ ಬಂದೈತೆ ಅಂತ ಅಲ್ಲೇ ಅಟ್ಯಾಕ್ ಮಾಡಿ ಮುಗಿಸ್ಬಿಡ್ಬೇಕು ನೋಡ್ರಿ.
ಅಷ್ಟ ಮಾಡೋನ್ಲಿ. ನೀವು ಗುಳಿಗೆ ತರಕ್ ಹೋದವ ಬಂದೇ ಇಲ್ಲ ಅಲ್ಲಿ.
ಸೌಕಾರ, ನಾ ಅವ್ನ ಅತ್ತಾಗ ಕರ್ಕೊಂಡು ಹೋಗ್ತೀನಿ ತೋರಿ.
ಮತ್ತೆ ಗುಳಿಗಿಲಿ ಎಲ್ಲೂ ಒಂದ್ ಎದ್ದಿತ್ತು ನನಗ.
ಆ ಡೀಲ್ ಮುಗಿಮಟ ನೀವು ತಲೆಗೆ ಸನಪ್ ಕಟ್ಕೋರಿ, ಅವ್ನ್ ಹೊಡೆದ ಗುಳಿಗೆ ತಗೋರಿ ಅಂತ ನೀವು.
ಆಯ್ತು ತಗೋ, ನೀವು ಜನ್ಮ ತೊಗೊಳಕ ನಿಂತೀರ ನೀವು. ಆಯ್ತು ಹೋಗಿ.
ಅಳ ಇವನು ಇವ ಯಾಕೆ ಹಚ್ಚಿದ್ನೋ ಮಾರ. ಹಲೋ,
ಎಲ್ಲಿದ್ದೀವಿ?
ಇಲ್ಲೇ ಮಾಮೂಲಿ ಅಡ್ಡ ದಮ್ ಹೊಡ್ತೀವಲ್ಲ, ಇಲ್ಲಿದೇನ್ ಬಾ.
ಬಂದ್ ತಡಿ ಬಂದ. ಗುಳ್ಗಿ ತರಾಕ್ ಬರ್ತೀನಂತ ಇಲ್ಲಿ ಬಂದ್ ಕುಂತೀವಲ್ಲ.
ಏನ್ ಮಾಡ್ತಿ ಬಿಡ, ಬಾಕಿ ನೋಡಿದ್ರೆ ಕಂಡಪಟ್ಟಿ ಐತಲ್ಲಿ, ಅವ ನೋಡಿದ್ರೆ ಉದ್ರಿ ಕೊಡುವಲ್ಲ.
ಸಾವ್ಕಾರ ಹೆಸರು ಹೇಳಿದಿಲ್ಲ?
ಗೊತ್ತೈತ್ಲಿ ಅವಂಗ ನಾವು ಸಾವ್ಕಾರ ಕಡೆದಾರ ಅನ್ನೋದು.
ಅವನು ಸಾವ್ಕಾರ ಕಡೆದವ ಅಂತಂದ್ರು ಉದ್ರಿಕೊಳ್ಳಿಲ್ಲ ನಾವ. ಬಾ ಹೋಗುಣ.
ಏ ಕೈ ಬಿಡ್ಲೆ,
ಯಾಕ ಅಂಜಿಕೆ ಬರ ಅಂತೈತೆ ನಿನಗ?
ಅಂಜಿಕಲ್ಲ ಬಾ ಇಲ್ಲಿ. ಅವಂಗ ನಾವ್ಯಾರು ನಮ್ ಸಾವ್ಕಾರ ಯಾರು ಎಲ್ಲಾ ಗೊತ್ತೈತಿ, ಆದ್ರೂ ಅವ ಉದ್ರಿ ಕೊಟ್ಟಿಲ್ಲ. ಒಂದ್ ವಾರದಾಗ ರೊಕ್ಕ ತಂದ್ ಕೊಡ್ಲಿಕ್ಕಂದ್ರ ನಿನಗ ನಿಮ್ ಸಾವ್ಕಾರ ನೆಲ ವರ್ಷಕ್ಕೆ ಇಟ್ಕೊಂತೀನಿ ಅಂತ ಹೇಳಿ ಅನ್ಲಿ ಅವ.
ಹಾ,
ಅವ ಹಿಂಗ್ ಮಾತಾಡೇನಂದ್ರ ಸಾವ್ಕಾರ ಹವಾ ಕಡಿಮೆ ಆಗೈತಂತ ಅರ್ಥ ಊರಾಗ.
ಈಗೇನಂದಿ ಒಂದ್ ಕೈ ನೋಡ್ಕೊಡ ನಮ್ಗ.
ಈಗೇನ್ ಬ್ಯಾಡದ, ಫಸ್ಟ್ ಡೀಲ್ ಮುಗ್ಸುನ. ಈಗೇನ್ ಪ್ಲಾನ್ ಮಾಡಿರಿ ನೀವು ಸಾವ್ಕಾರ ಕೂಡಿ?
ನಾನ ಸಾವ್ಕಾರಲ್ಲ, ನಾ ಒಬ್ಬನ ಮಾಡಿನ ಪ್ಲಾನ್.
ಅಂತದೇನ್ ಮಾಡಿಲ್ಲ ಏನಾಗ್ಯ?
ಪಾರ್ಸಲ್ ಬಂದೈತೆ ಅಂತೇಳಿ ನಮ್ಮ ಊರ್ವರೆಗೆ ಒಂದ್ ಮಿಲ್ ಐತಲ್ಲ, ಅಲ್ಲಿ ಕರೆಸ್ತೀನಿ. ಅಲ್ಲೇ ಅವ್ನ್ ಕತ್ತಿ ಮುಗಿಸ್ಬಿಡ್ಬೇಕಂತ ಸಾವ್ಕಾರಿಗೆ ಹೇಳಿನಿ.
ಮಸ್ತ್ ಪ್ಲಾನ್ ಮಾಡಿಲ್ಲಿ. ಹಚ್ಚು ಸಾವ್ಕಾರಿಗೆ ಫೋನ್, ಪಟ್ಟನ ಬಾ ಅನ್ನಿಲ್ಲಿ.
ಸಾವ್ಕಾರ ಇಲ್ಲಿ ಶಬ್ಯ ಮಾತಾಡ್ತಾನಂತ ನೋಡ್ರಿ.
ಸಾವ್ಕಾರ, ನಾವ್ ಮುಂದ್ ಹೋಗಿ ಅವ್ನ್ ಮಿಲ್ಲಿ ಕರೆಸ್ಕೊಂತೀವಿ, ನೀವ್ ಅಲ್ಲೇ ಬಂದ್ಬಿಡ್ರಿ ಸೀದಾ.
ಹಾ ಹಾ ಆಯ್ತು ತಗೋ, ಅಲ್ಲೇ ಬರ್ತೇನೆ.
ಸಾವ್ಕಾರ ಇನ್ನೊಂದ್ ವಿಷಯ,
ಏನ್ ಹೇಳ?
ಗೆಟಪ್ ಚೇಂಜ್ ಮಾಡ್ಕೊಂಡ್ ಬಂದ್ಬಿಡ್ರಿ. ಆ ಲಪಟಿ ಮ್ಯಾಗ ಬರಾಕ್ ಹೋಗ್ಬ್ಯಾಡ್ರಿ, ನಾಯಿ ಬೆನ್ನ ಹತ್ತಾವ ಇಲ್ಲಿ.
ಹಾಕೊಳಾಕ ಅರ್ಬಿನ ಇಲ್ಲಲೇ, ಈಗ ಎಲ್ಲಾ ಒಗದ್ ಹಾಕೇನಿ.
ಹೌದ್ರಿ, ನಾವ್ ಅಷ್ಟ ಹೋಗಿ ಮುಗಿಸ್ಕೊಂಡ್ ಬಂದ್ಬಿಡ್ತೀವಿ ತೋರಿ ಸೌಕಾರ.
ಹಂಗಾರ ಅಷ್ಟ್ ಮಾಡಿಬಿಡ್ರಿ, ಸಂಜೆ ಮುಂದ ಪಾರ್ಟಿ ಕೊಡ್ತೀನಿ ನಿಮಗ.
ಸೌಕಾರ, ನಮ್ ಡ್ಯಾನ್ಸರ್ ಸುಬ್ಬಿಗೆ ಒಂದು ಹೇಳಿ ಇಟ್ಟಿರ್ರಿ, ರಾತ್ರಿ ಪಾರ್ಟಿ ಫುಲ್ ಜೋರ್ ಮಾಡೋಣ.
ಆಕಿ ರೊಕ್ಕ ಬಾಳ್ ಕೇಳ್ತಾಳ ಬಿಳಿ, ನೀವು ದೌಡ ಮುಗಿಸ್ಕೊಂಡ್ ಬರ್ರಿ, ಬ್ಯಾರೆ ಏನ್ರ ವ್ಯವಸ್ಥಾ ಮಾಡೋಣಂತ.
ಏ ಹೋಲ್ ಬಿಡೋ ಮಾರ, ಪಗಾರ ಕೊಟ್ರಷ್ಟ ಸಾಕೈತಿ, ಎಲ್ಲಿ ಪಾಲ್ಟಿ ಮಾಡ್ಬೇಕು?
ಆಯ್ತು ತೋರಿ ಸೌಕಾರ, ಆಯ್ತ, ನಾವ್ ಅಲ್ಲೇ ಮುಗಿಸ್ಕೊಂಡ್ ಬರ್ತೀವಿ ತೋರಿ.
ನಡಿ ಹೋಗುಣ. ಗಾಡಿ.
ಇದು ಹೊಸ ನಂಬರ್ ಬಂತಲ್ಲ. ಹಲೋ, ಹೇಳ್ರಿ.
ಬಸವರನ್ರಿ?
ಹೌದ್ರಿ, ನಾನು.
ನಿಮ್ದೊಂದು ಪಾರ್ಸಲ್ ಬಂದೈತ್ರಿ.
ನಾ ಹೊಲಕ್ಕೆ ಹೊಂಟಿದ್ರಿ, ಸ್ವಲ್ಪ ಮನ್ಯಾಗ ಕೊಟ್ಟು ಬಿಡ್ರಿ.
ಗಾಡಿ ಪಂಚರ್ ಆಗೈತ್ರಿ, ನೀವೇ ಬಂದ್ ಇಸ್ಕೊಂಡು ಹೋಗಿದ್ರ ಚಲೋ ಆಕಿತ್ರಿ.
ಹೌದ್ರಿ?
ಇಲ್ಲಿ ಊರ್ ಹೊರಗೆ ಮಿಲ್ ಐತಲ್ರಿ, ಅದ್ರ ಕಡೆ ನಿಂತೇನ್ರಿ, ಅಲ್ಲೇ ಬರ್ರಿ.
ಹಾಂ, ಆಯ್ತು ತಡ್ರಿ, ಬರ್ತೇನೆ.
ಈ ಜಾಗ ಮಸ್ತ್ ಐತ್ಲಿ, ಇಲ್ಲೇ ಹೊಡಿ ನಾವು.
ಈಗ ಡೀಲ್ ಕೊಟ್ಟಂಗ ಫೋನ್ ಹಚ್ಚೇನ, ಅವ್ನ ಮುಂದೆ ಕಣ್ ಮುಂದೆ ಹೊಡೆದ್ ಬಿಡೋಣ ಅವಂಗ, ಯಾಕಂದ್ರ ಅವಂಗೂ ನಂಬಿಕೆ ಬರ್ತೈತಿ ಒಮ್ಮೆ.
ಏ, ಅವಂಗ ಯಾಕೆ ಫೋನ್ ಹಚ್ತಿ ಬಿಳ್ಳೆ, ಬೇಡ.
ಇಲ್ಲ, ಅವ್ನ್ ಕರ್ಸುನ, ನಾವ್ ಹೊಡಿದ್ದು ಅವ್ನ್ ಗೊತ್ತಾಗ್ಬೇಕು. ಇಲ್ಲೆಲ್ಲಾ ನಡ್ದಿದ್ದು ಊರಾಗ ಹೋಗಿ ಹೇಳ್ತಾನವ. ಅವ ಹೋಗಿ ಊರಾಗ ಹೇಳಿದ್ರ ಊರಾನ್ ಮಂದಿ ನಮ್ ನೋಡಿ ಎದುರ್ತಾರ.
ಹೌದ್ ತಡಿ, ಫೋನ್ ಹಚ್ಚ ಅವಂಗ.
ಅಲ್ಲ ರೀ, ಇಲ್ಲಿ ಊರ್ ಹೊರಗ್ ಮಿಲ್ ಐತಲ್ರಿ, ಅಲ್ಲಿ ಬರ್ರಿ, ನಾವ್ ಹೊಡೆದ್ ಕಣ್ಣಾರಿ ನೋಡ್ರಿ ಅಂತ.
ಗಾಡಿ ಇಲ್ಲ ಐತಿ.
ನಾ ಮಿಲ್ ಮುಂದ ಅದೇನ್ರಿ, ನೀವ್ ಎಲ್ಲಿದಿರಿ?
ಒಳಗ್ ಬರ್ರಿ, ಇಲ್ಲಿ ಒಳಗದಿನ.
ನೀವು ಹೊರಗೆ ಬರ್ರಿಲ್ಲ, ಮತ್ತೆ ನಾ ಅದಕ್ಕೆ ಒಳಗೆ ಬರ್ಬೇಕು?
ನನಗೆ ಅರ್ಜೆಂಟ್ ಟಾಯ್ಲೆಟ್ ಬಂದೈತ್ರಿ, ಇಲ್ಲಿ ಮಿಲ್ಲಿಂದ ಬಂದ್ ಕುಂತೀನ್ರಿ.
ಮುಗಿಸ್ಕೊಂಡು ಬಾ, ಇಲ್ಲೇ ಅಂದಿರ್ತೇನೆ ನಾನು.
ಒಂದ್ ವಾರ ಆತ್ರಿ ನಾ ಹೇಳಕ್ ಹೋಗಿಲ್ಲ, ದೀಡ್ ತಾಸ್ ಮಟ್ಟ ಇಲ್ಲೇ ಕುಂದಿರ್ತೀನ್ರಿ ನಾ. ನಡಿತೈತಂದ್ರ ಅಲ್ಲೇ ನಿಂದ್ರಿ, ಇಲ್ಲ ಒಳಗ್ ಬರ್ರಿ.
ಅಲ್ಲೇ ಬರ್ತೀನಿ ತಡಿಪ್ಪ.
ಅಲ್ಲಿ ಒಳಗ ಬ್ಯಾಗ್ ಮ್ಯಾಗ ಇಟ್ಟಿ ನೋಡ್ರಿ, ತೊಗೊಂಡೋರಿ.
ಎರಡು ಗಾಲಿ ಕರೆಕ್ಟ್ ಅದಾವು, ಅದ್ರಲ್ಲಿ ಏನ ಬೇರೆನ ಐತಿ. ಒಳಗ್ ಹೋಗ್ಯಾರ ನೋಡೋಣ.
ಓಯ್.
ಓಹೋ, ನೀವನ ಮೊಡ್ಕ ತುಂಬವ್ರ?
ಓಯ್, ಬಾಯ್ ತಪ್ಪ ಹೇಳಿನಿ, ನಿನ್ ಹೆದರ್ಕಿಗೆ ಏನ್ ಹೇಳಿಲ್ಲ.
ಮೊನ್ನೆ ನೀವು ಮೊಡ್ಕ ತುಂಬಾಕ್ ಬಂದೇನಂದಲ್ಲ, ಅವತ್ತ ಗೊತ್ತಾಗೈತ್ ನಂಗ ನೀವು ನಂಗೆ ಫಾಲೋ ಮಾಡತ್ತೀರಿ ಅನ್ನೋದು. ನೀವು ಯಾರ ಕಡೆದಾರ, ನೀವು ಎದಕ್ ನಂಗೆ ಫಾಲೋ ಮಾಡತ್ತೀರಿ ಅದೆಲ್ಲ ನಾ ಕೇಳೋದಿಲ್ಲ. ನಾವು ಹೊಡಿ ಹೊಡ್ತಕ್ ನೀವು ಬಾಯಿ ಬಿಸ್ತೀರಿ ಇಬ್ರು.
ಯಾರ್ ಯಾರ್ ಹೊಡಿತಾರ, ಯಾರ್ ಯಾರ್ ಬಾಯಿ ಬಿಸ್ತಾರ ಈಗಿಂದ ಗೊತ್ತಾಕೈತಿ, ಇಲ್ಲೇ ನೋಡುನು.
ಈಗಿಂದ ಈಗ ನಿನ್ ಕತ್ತಿ ಮುಗಿಸ್ತೀವಿ ಈಗ.
ಬರ್ರಿ, ನಿಂತ್ಕೊಂಡ್ ಮಾತಾಡ್ತೀರಿ ಏನ್ ಬರ್ತೀರಿ?
ನಾಗ್ಯಾ ಹೋಗ್ಲಿ, ಮರ್ಯಾ ತೆಗಿಬೇಡ.
ಸೌಕಾರಿಗೆ ನೀನು ಹೇಳಿಲ್ಲ ಮುಗಿಸ್ತೀನಿ ಅಂತ ಒಬ್ಬನ ಹೋಗಿ ಫಸ್ಟ್ ನೀನ.
ಆಯ್ತು ಆಯ್ತು, ನಾನು ಹೋಗ್ತೀನಿ. ನೋಡೀಗ ಒಂದ ಹೊಡ್ತಕ್ಕ ನೀರು ಬಿಡ್ತೀನಿ. ನನಗ ಹೊಡೆದಲ್ಲ ನೀನು.
ನಿಂದೆಲ್ಲಿ ಬರ್ತೀನಿ ಹೊಕ್ಕಿ.
ಹೆದರ್ಕೊಂಡು ಹೋಗಕ್ಕ ಅವನಂಗ ನಾ ಏನ್ ಬಚ್ಚ ಅಲ್ಲ. ನಾ ಹೊಡಿ ಹೊಡ್ತಕ್ಕ ನೀ ನೀರು ಬಿಡಂಗಿಲ್ಲ.
ಹಂಗಾರ ಬಾಲಿ, ಬರ್ರಿ ನಿಂತ್ಕೊಂಡ್ ಮಾತಾಡೋದು ಆತಲ್ ನಿಂದ.
ನೋಡಿ.
ಏ ಕೈ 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 ಓ ಕೈ ಓಣ ಕೈ ಓ ಕೈ ಬಿಡೋಣ, ಕೈ ಮುರಿತೈತಿ ಬಿಡು, ಕೈ ಬಿಡು.
ನೀವು ಎದಕ್ಕೆ ಫಾಲೋ ಮಾಡತ್ತೀರಿ ಹೇಳ್ರಿ ನಂಗೆ, ಹಂಗಂದ್ರೆ ಕೈ ಬಿಡ್ತೇನೆ ನಿಂದ.
ನೀ ಯಾರೋ ಒಬ್ಬ ಹುಡುಗಿ ಕೊಡ್ಸಿ ಅಂತ ನಿಮ್ ದೋಸ್ತನ್ ಜೋಡಿ ಅವ್ರ ಅಪ್ಪಾರ ಬಂದ್ ನಂಗೆ ಸುಪಾರಿ ಕೊಟ್ಟಾರ, ನಿನ್ನ ಎಡಗೈ ಮುರಿ ಹಾಕ.
ಓಹೋ, ಇದ ನಮ್ಮ
ನಮ್ ಸೌಕಾರ ಬಂದ್ಮ್ಯಾಗ ಐತ್ ನಿಂದು.
ಹಾ, ಇವ್ರವ್ರು ಇಂಥವ್ರು ಇಟ್ಕೊಂಡು ರೌಡಿಸಮ್ ಮಾಡ್ತಾನ. ಅಂಕಲ್ ನೀವು?
ನಾನ
ಮಾಡಿದಲ್ಪ ಗನಂದಾರಿ ಕೆಲಸ, ಅದಕ್ಕೆ ಬರ್ಬೇಕಾತ್ ನಾನು. ನೋಡ, ನೀ ಮಾಡಿದ ಕೆಲ್ಸಕ್ಕ ನಿನ್ಗ ನಾಚಿಗೆ ಬರಕತ್ತ.
ಅಂಕಲ್.
ಯಾವ ಬಾಯಿಲೆ ಅಂಕಲ್ ಅಂತ ಕರಿತೀವ? ಒಂದ್ ಮಾತು ಹೇಳ್ತೇನೆ ತಿಳ್ಕೊ ನೀನು. ಇವತ್ತ ನಿನ್ನೊಳಗ 10 ಮಂದಿಗೆ ಹೊಡೆಯೋಷ್ಟು ಶಕ್ತಿ ಇರ್ಬೋದು ನಿನ್ ಕಡೆಗೆ, ಆದ್ರ ನಾಳೆ ನಿಂದು ಲಗ್ನ ಆಕೇತಿ, ಮಕ್ಳು ಅಕ್ಕವು. ಇವತ್ತ ನನಗ್ ಬಂದ ಪರಿಸ್ಥಿತಿ ನಾಳೆ ನಿನಗ್ ಬಂದ್ರ ಆ ನೋವು ತಡ್ಕೊಳ್ಳೋ ಶಕ್ತಿ ನಿನ್ನೊಳಗೆ ಇರೋದಿಲ್ಲ.
ಸರಿ ರೀ ಅಂಕಲ್, ನಾ ತಪ್ಪು ಮಾಡ್ಬಿಟ್ಟೆ, ದಯವಿಟ್ಟು ನಂಗೆ ಕ್ಷಮಿಸ್ರಿ.
ಏನ್ ಕ್ಷಮಿಸ್ಬೇಕು ಅಪ್ಪಿ, ನನ್ನ ನೋವು ನನ್ಗ ಗೊತ್ತು. ನಿನ್ನಿಂದ ಈ ಸಮಾಜದಾಗ ನನ್ನ ಮರ್ಯಾದೆಲ್ಲ ಹಾಳಾತ.
ಸರಿ ಅಂಕಲ್, ನಿಮ್ಮ ಬಗ್ಗೆ ನಾ ನಿಮ್ಮ ಮನ್ತನ ಬಗ್ಗೆ ಯೋಚನೆ ಮಾಡಿಲ್ಲ. ಈ ಜೀವನದಾಗ ನಿಮ್ಮಿಂದ ನಾ ಒಂದು ಪಾಠ ಕಲಿತೆ. ಇವತ್ತ ಕಿಶೆದಾಗ 1 ರೂಪಾಯಿ ಇಲ್ಲ ಅಂದ್ರೂ ಬದುಕ್ಬೋದು, ಆದ್ರ ಮರ್ಯಾದಿಲ್ದ ಬದುಕಂತಂದ್ರ ಅದು ಯಾರ ಕಡೆಯಿಂದ ಸಾಧ್ಯ ಇಲ್ಲ ಅನ್ನೋದು ನಾನು ನಿಮ್ಮಿಂದ ಕಲಿತೆ. ಮೊನ್ನೆ ನೀವು ನಿಮ್ಮ ಮಗಳು ಕೇಳ್ಕೊಂಡು ನಮ್ಮ ಮನೆಗೆ ಬಂದಿದ್ರಿ, ಅವಾಗೂ ನಾ ನಿಮ್ಗೆ ಬಾಯಿಗೆ ಬಂದಂಗೆ ಮಾತಾಡೀನಿ, ಅದಕ್ಕೂ ಸಾರಿ ರೀ.
ಈಗ ನಿನಗ ತಪ್ಪು ಮಾಡೇನಂತಂದು ಅನ್ಸಾಕತ್ತೈತಿಲ್ಲ, ನನಗೂ ನೀನು ಕ್ಷಮಿಸ್ಬೇಕಪ್ಪ. ನೀನು ನಂಗೆ ಹಂಗೆ ಮಾತಾಡಿದ್ಕ ನಾನು ಸುಪಾರಿ ಕೊಟ್ಟಿದ್ದೆ, ಸಾರಿಪ್ಪ.
ಇಲ್ಲಿ ತಗೋರಿ ಅಂಕಲ್, ನಂದ ತಪ್ಪೈತಿ. ಇನ್ನು 2 ದಿನದಾಗ ಅವರೆಲ್ಲ ಅವ್ರು ತೊಗೊಂಬಂದು ಒಪ್ಸೋ ಜವಾಬ್ದಾರಿ ನಂದ್ರಿ.
ಅಷ್ಟ್ ಮಾಡಿ ಪುಣ್ಯ ಕಟ್ಕೋಪ್ಪ.
ಆಯ್ತು ರೀ ಅಂಕಲ್.